Welcome back to AYUSH and Akanksha YouTube channel. ಇಂದಿನ ಈ ವಿಡಿಯೋದಲ್ಲಿ ಕಮೆಂಟ್ನಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆಗೆ ಆನ್ಸರನ್ನು ಮಾಡ್ತಾ ಇದ್ದೇನೆ. ಆ ಪ್ರಶ್ನೆ ಯಾವುದು ಅಂತ ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು. ಮಲ್ಲಿಗೆ ಕೃಷಿ ಮಾಡಬೇಕು ಅಂತ ಒಬ್ಬರಿಗೆ ತುಂಬಾ ಇಷ್ಟ ಇದೆ, ಆಸೆ ಇದೆ. ಆದರೆ ಅವರಿಗೆ ಯಾವ ಸಮಯದಲ್ಲಿ, ಯಾವ ತಿಂಗಳಲ್ಲಿ ಏನು ಹಾಕಬೇಕು, ಹಾಗೆ ಮಳೆಗಾಲದಲ್ಲಿ ಯಾವ ರೀತಿಯಲ್ಲಿ ಆರೈಕೆ ಮಾಡಬೇಕು, ಬೇಸಿಗೆಯಲ್ಲಿ ಯಾವ ರೀತಿಯಲ್ಲಿ ಆರೈಕೆ ಮಾಡಬೇಕು, ಈ ಎಲ್ಲ ವಿಷಯ ತಿಳಿದಿಲ್ಲ. ಯಾಕಂದರೆ ಅವರು ಫಸ್ಟ್ ಟೈಮ್ ಈ ಕೃಷಿಯಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ತುಂಬಾ ಇಂಟ್ರೆಸ್ಟ್ ಇದ್ದರೂ ಕೂಡ ಸ್ವಲ್ಪ ಭಯ ಆಗ್ತಾ ಇರಬಹುದು. ಯಾಕಂದರೆ ಮೊದಲಿಗೆ ನಾನು ಈ ಕೃಷಿಯನ್ನು ಮಾಡ್ತಾ ಇದ್ದೇನೆ, ಇದ್ರ ಬಗ್ಗೆ ಯಾವುದೂ ಕೂಡ ನಾಲೆಜ್ ಇಲ್ಲ. ಹಾಗೆ ಈ ರೀತಿಯಾಗಿ ನಾಲೆಜ್ ಇಲ್ಲದೆ ನಾವು ಯಾವ ರೀತಿಯಲ್ಲಿ ಕೃಷಿ ಮಾಡಬಹುದು, ಇದರಲ್ಲಿ ಸಕ್ಸಸ್ ಸಿಗಬಹುದಾ ಅನ್ನುವಂತಹ ಅವರಿಗೆ ಸಂಶಯ ಇರಬಹುದು. ತುಂಬ ಜನರಿಗೆ ಈ ರೀತಿಯಾದ ಸಂಶಯ ಅಥವಾ ಭಯ ಅಂತ ಹೇಳಬಹುದು ಇದ್ದೇ ಇರ್ತದೆ. ಆದರೆ ನಾವು ಧೈರ್ಯದಿಂದ ಕೃಷಿಯನ್ನು ಮಾಡಬೇಕಾಗ್ತದೆ. ಇನ್ನೊಂದು ವಿಷಯ ಏನಂದರೆ, ನನಗೂ ಕೂಡ ಈ ಮಲ್ಲಿಗೆ ಕೃಷಿಯ ಬಗ್ಗೆ ಸ್ವಲ್ಪನೂ ಕೂಡ ನಾಲೆಜ್ ಇರಲಿಲ್ಲ. ಯಾವ ಸಮಯದಲ್ಲಿ ಯಾವ ರೀತಿಯಲ್ಲಿ ಗೊಬ್ಬರ ಹಾಕಬೇಕು, ಅದನ್ನು ಯಾವ ರೀತಿಯಲ್ಲಿ ಕಟ್ ಮಾಡಬೇಕು, ಯಾವ ರೀತಿಯಲ್ಲಿ ನೀರನ್ನು ಹಾಕಬೇಕು, ಯಾವ ರೀತಿಯಲ್ಲಿ ನಡಬೇಕು, ಒಂದು ಸ್ವಲ್ಪವೂ ಕೂಡ ನನಗೆ ಅದರ ಬಗ್ಗೆ ನಾಲೆಜ್ ಇರಲಿಲ್ಲ. ನಾವು ಯಾವುದೇ ಒಂದು ವಿಷಯದ ಬಗ್ಗೆ ತಿಳಿದುಕೊಳ್ಬೇಕಾದ್ರೆ, ನಾಲೆಜ್ ಬರಬೇಕಾದ್ರೆ ನಾವು ಆ ವಿಷಯದ ಬಗ್ಗೆ ಸ್ವಲ್ಪ ಅನುಭವವನ್ನು ಪಡೆದುಕೊಳ್ಬೇಕಾಗ್ತದೆ. ನಾನು ಈ ಮಲ್ಲಿಗೆ ಕೃಷಿಯ ಬಗ್ಗೆ ತುಂಬಾ ವಿಡಿಯೋಸ್ಗಳನ್ನು ಹಾಕಿರಬಹುದು, ನೀವು ಅದನ್ನು ನೋಡ್ತಾ ಇರಬಹುದು. ಆದರೆ ನೀವು ಕುಳಿತು ನೋಡಿದಾಗ ನಿಮಗೆ ಅಷ್ಟೊಂದು ಅನುಭವಕ್ಕೆ ಬರುವುದಿಲ್ಲ. ಹಾಗೆ ಅದರ ಬಗ್ಗೆ ಸ್ವಲ್ಪ ನಾಲೆಜ್ ಬರ್ತದೆ ಹೊರತು ನಿಮಗೆ ಅದರಲ್ಲಿ ಡೀಪಾಗಿ ನಾಲೆಜ್ ಬರುವುದಿಲ್ಲ. ನಿಮಗೆ ಈ ಮಲ್ಲಿಗೆ ಕೃಷಿಯಲ್ಲಿ ಹೆಚ್ಚಿಗೆ ನೀವು ಕಲಿಯಬೇಕಂದ್ರೆ ನೀವು ಗಿಡವನ್ನು ನಟ್ಟು ನೋಡಬೇಕಾಗ್ತದೆ. ಒಮ್ಮೆ ನೀವು ಗಿಡವನ್ನು ನಟ್ಟ ನಂತರ ಅದರ ಆರೈಕೆಯನ್ನು ಮಾಡುತ್ತಾ ಮಾಡುತ್ತಾ ತುಂಬ ವಿಷಯಗಳನ್ನು ಕಲಿಯುತ್ತೀರಾ. ನನ್ನ ವಿಡಿಯೋಸ್ಗಳನ್ನು ನೋಡಿ ಗಿಡಗಳನ್ನು ನೆಡಬೇಕು ಅಂತ ಆಲೋಚನೆ ಮಾಡಿ ಕುಳಿತುಕೊಳ್ಳುವ ಬದಲು ಒಂದು ಹತ್ತು ಗಿಡಗಳನ್ನು ನಟ್ಟು ನೋಡಿ. ನಾನು ಗಿಡಗಳನ್ನು ಯಾವ ರೀತಿಯಲ್ಲಿ ನೆಡಬೇಕು, ಯಾವುದರಲ್ಲೆಲ್ಲ ನೆಡಬಹುದು, ಎಲ್ಲ ವಿಷಯಗಳನ್ನು ವಿಡಿಯೋ ಮಾಡಿ ತಿಳಿಸಿದ್ದೇನೆ. ಆ ವಿಡಿಯೋಸ್ಗಳನ್ನು ನೋಡಿ ನೀವು ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಬಹುದು. ನನ್ನ ಚಾನಲಲ್ಲಿ ನೀವು ಮಲ್ಲಿಗೆ ಕೃಷಿಯ ಹಂತ ಹಂತದ ಒಂದು ವಿಡಿಯೋಸ್ಗಳನ್ನು ನೋಡಬಹುದು. ಒಂದನೇ ತಿಂಗಳಲ್ಲಿ ಯಾವ ರೀತಿಯಲ್ಲಿ ಆರೈಕೆ ಮಾಡಬೇಕು, ಮುಂದೆ ಆ ಗಿಡ ಯಾವ ರೀತಿ ಆಗ್ತದೆ, ಪ್ರತಿಯೊಂದು ವಿಡಿಯೋವನ್ನು ನಾನು ಹಾಕಿದ್ದೇನೆ. ನನ್ನ ಹಳೆಯ ವಿಡಿಯೋಸ್ಗಳನ್ನು ನೋಡಿದರೆ ನಿಮಗೆ ತಿಳಿಯುತ್ತದೆ. ನೀವು ತುಂಬ ಗಿಡಗಳನ್ನು ನೆಡುವುದಾದರೆ ತುಂಬ ಇನ್ವೆಸ್ಟ್ ಮಾಡಬೇಕಾಗ್ತದೆ. ಆದರೆ ಕೇವಲ ಹತ್ತು ಗಿಡಗಳನ್ನು ನೆಡಲು ತುಂಬ ಏನು ಇನ್ವೆಸ್ಟ್ ಮಾಡಬೇಕಾಗಿರುವುದಿಲ್ಲ. ಹಾಗೆ ಹತ್ತು ಗಿಡಗಳನ್ನು ನಿಮಗೆ ಆರೈಕೆ ಮಾಡುವುದು ಕೂಡ ಸುಲಭ ಆಗ್ತದೆ. ಆದರೆ ನಿಮಗೆ ಮುಖ್ಯವಾಗಿ ತಾಳ್ಮೆ ಇರಬೇಕಾಗ್ತದೆ. ನೀವು ತಾಳ್ಮೆಯಿಂದ ಗಿಡಗಳನ್ನು ನಟ್ಟು ತಾಳ್ಮೆಯಿಂದ ಅದನ್ನು ಆರೈಕೆ ಮಾಡಿ ಹೂವು ಬರುವ ತನಕ ನೀವು ಕಾಯಬೇಕಾಗ್ತದೆ. ನಾವು ನಟ್ಟಂತಹ ಮಲ್ಲಿಗೆ ಗಿಡಗಳಲ್ಲಿ ಹೂವನ್ನು ಪಡೆಯಲು ಸಾಧಾರಣ ಮೂರರಿಂದ ನಾಲ್ಕು ತಿಂಗಳು ಕಾಯಬೇಕಾಗ್ತದೆ. ಅದರ ನಂತರ ನೀವು ಮಾರುಕಟ್ಟೆಗೆ ನೀಡಬೇಕಾದ್ರೆ ಸಾಧಾರಣ ಒಂದು ವರ್ಷ ಆದರೂ ಕಾಯಬೇಕಾಗ್ತದೆ.
ನಾನು ಇಲ್ಲಿ ಹತ್ತು ಗಿಡಗಳ ವಿಷಯವನ್ನು ಹೇಳ್ತಾ ಇದ್ದೇನೆ. ಒಂದು ವೇಳೆ ನೀವು ನಲವತ್ತು ಐವತ್ತು ಗಿಡಗಳನ್ನು ನಟ್ಟಲ್ಲಿ ಆರು ತಿಂಗಳಲ್ಲಿ ನೀವು ಮಾರುಕಟ್ಟೆಗೆ ಹೂವನ್ನು ನೀಡಬಹುದು. ಆದರೆ ನಿಮಗೆ ಸ್ವಲ್ಪ ಭಯ ಇದ್ದಲ್ಲಿ, ನನ್ನಿಂದ ಇದು ಸಾಧ್ಯನಾ ಅಂತ ನಿಮಗೆ ಡೌಟ್ ಇದ್ದಲ್ಲಿ ನೀವು ಕೇವಲ ಹತ್ತು ಗಿಡಗಳನ್ನು ನಟ್ಟರೆ ಸಾಕಾಗ್ತದೆ. ಮುಂದೆ ನೀವು ಅದೇ ಹತ್ತು ಗಿಡಗಳಿಂದ ನೂರು ಗಿಡಗಳನ್ನು ಬೇಕಾದರೂ ಮಾಡ್ಕೊಳ್ಬಹುದು. ಮಲ್ಲಿಗೆ ಕೃಷಿಯ ಬಗ್ಗೆ ಸ್ವಲ್ಪನೂ ಕೂಡ ನಾಲೆಜ್ ಇಲ್ಲದೆ ಈ ಕೃಷಿಯನ್ನು ಪ್ರಾರಂಭಿಸಿದವರು ತುಂಬ ಜನರು ಇದರಲ್ಲಿ ಸಕ್ಸಸ್ಸನ್ನು ಕಂಡಿದ್ದಾರೆ. ಯಾವ ಕಾಲಕ್ಕೆ ಯಾವ ರೀತಿಯಲ್ಲಿ ನೋಡಿಕೊಳ್ಬೇಕು ಅಂತ ನಿಮಗೆ ಗೊತ್ತಾಗದೇ ಇದ್ದಲ್ಲಿ ನನ್ನ ವಿಡಿಯೋಸ್ಗಳನ್ನು ನೋಡಬಹುದು. ಇಲ್ಲದೇ ಇದ್ದಲ್ಲಿ ನೀವು ಈ ಕೃಷಿಯನ್ನು ಮಾಡುತ್ತಾ ಮಾಡುತ್ತಾ ನೀವೇ ತಿಳಿದುಕೊಳ್ತೀರಾ. ಪ್ರಾರಂಭದಲ್ಲಿ ನಿಮಗೆ ತುಂಬಾ ಕಷ್ಟ ಅಂತ ಅನಿಸಬಹುದು, ಆದರೆ ನೀವು ಅದರಲ್ಲಿ ಸ್ವಲ್ಪ ಇನ್ವಾಲ್ವ್ ಆಗುತ್ತಾ ಆಗುತ್ತಾ ನಿಮಗೆ ಅದು ತುಂಬಾ ಸುಲಭವಾಗಿ ಕಾಣಿಸ್ತದೆ. ಹಾಗೆ ನಿಮಗೆ ತುಂಬಾ ನೆಮ್ಮದಿಯನ್ನು ನೀಡ್ತದೆ ಅಂತಲೇ ಹೇಳಬಹುದು. ಮಲ್ಲಿಗೆ ಕೃಷಿ ಅಂತ ಬಂದಾಗ ಮುಖ್ಯವಾಗಿ ನೀವು ತಿಳಿದುಕೊಳ್ಬೇಕಾಗಿದ್ದು ಇಷ್ಟೇ. ಈ ಗಿಡಗಳನ್ನು ಪರ್ಚೇಸ್ ಮಾಡುವಾಗ ಸ್ವಲ್ಪ ಹೆಚ್ಚಿಗೆ ಗೆಲ್ಲುಗಳು ಇರುವಂತಹ ಗಿಡವನ್ನು ಪರ್ಚೇಸ್ ಮಾಡಬೇಕಾಗ್ತದೆ. ಹಾಗೆಯೇ ಅದು ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಗಿಡವೇ ಆಗಿರಬೇಕಾಗ್ತದೆ. ಹಾಗೆಯೇ ಗಿಡವನ್ನು ನಡುವಾಗ ನೀವು ಕೇವಲ ಮಣ್ಣನ್ನು ಹಾಕಿ ಗಿಡವನ್ನು ನಡಬಾರ್ದು, ಮಿಕ್ಸ್ ಮಣ್ಣನ್ನು ತಯಾರಿಸಿಕೊಂಡು ನೀವು ಗಿಡವನ್ನು ನಡಬೇಕಾಗ್ತದೆ. ಮಿಕ್ಸ್ ಮಣ್ಣು ಅಂದರೆ ಮಣ್ಣಿನ ಜೊತೆಗೆ ಮರಳು, ಗೊಬ್ಬರ, ಸುಡು ಮಣ್ಣನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಮಣ್ಣನ್ನು ತಯಾರಿಸಿಡುವುದು. ನಂತರ ಅದೇ ಮಣ್ಣಿನಲ್ಲಿ ನೀವು ಗಿಡವನ್ನು ನಡಬೇಕಾಗ್ತದೆ. ಹಾಗೆ ಕೆಲವು ಕಡೆ ಕೋಕೋಪೀಟನ್ನು ಕೂಡ ಹಾಕಿ ಗಿಡವನ್ನು ನಡ್ತಾರೆ. ಆದರೆ ಈ ಸೈಡಲ್ಲಿ ತುಂಬಾ ಮಳೆ ಇರುವುದರಿಂದ ನಾನು ಕೋಕೋಪೀಟನ್ನು ಮಣ್ಣಿಗೆ ಮಿಕ್ಸ್ ಮಾಡದೆ ಹಾಗೆ ಗಿಡವನ್ನು ನಡ್ತೇನೆ. ಹಾಗೆ ನೀವು ಗಿಡವನ್ನು ನಟ್ಟ ಪ್ರಾರಂಭದ ಒಂದು ಹದಿನೈದು ದಿನ ಬಿಸಿಲು ಬೀಳದಂತಹ ಜಾಗದಲ್ಲಿ ಇಡಬೇಕಾಗ್ತದೆ. ಹದಿನೈದು ದಿನದ ನಂತರ ಎಲ್ಲಿ ಸರಿಯಾಗಿ ಬಿಸಿಲು ಬೀಳ್ತಾ ಇದೆ ಆ ಜಾಗದಲ್ಲಿ ಮಲ್ಲಿಗೆ ಗಿಡಗಳನ್ನು ಇಡಬೇಕಾಗ್ತದೆ. ನೆಲದಲ್ಲಿ ನಡುವುದಾದರೆ ಎಲ್ಲಿ ಬಿಸಿಲು ಬೀಳ್ತದೆ ಅದೇ ಜಾಗದಲ್ಲಿ ನೀವು ಗಿಡವನ್ನು ನಡಬೇಕಾಗ್ತದೆ. ಹಾಗೆಯೇ ಗೊಬ್ಬರದ ವಿಷಯ ಬಂದಾಗ ಹದಿನೈದು ದಿನಕ್ಕೊಮ್ಮೆ ಗಿಡಗಳ ಬುಡಕ್ಕೆ ಏನಾದರೂ ಒಂದು ಗೊಬ್ಬರವನ್ನು ಹಾಕಬೇಕಾಗ್ತದೆ. ಆ ಗೊಬ್ಬರವನ್ನು ಹಾಕುವ ಮೊದಲು ಗಿಡದ ಬುಡವನ್ನು ಅಂದರೆ ಗಿಡದ ಬುಡದಲ್ಲಿರುವ ಮಣ್ಣನ್ನು ಸ್ವಲ್ಪ ಬಿಡಿಸಿಕೊಂಡು ನಂತರ ಅಲ್ಲಿ ಗೊಬ್ಬರವನ್ನು ಹಾಕಿ ಪುನಃ ಮಣ್ಣನ್ನು ಮುಚ್ಚಬೇಕಾಗ್ತದೆ. ಪ್ರಾರಂಭದಲ್ಲಿ ಗಿಡಗಳಿಗೆ ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಬೇಕಾಗ್ತದೆ. ಗಿಡಗಳು ದೊಡ್ಡದಾದಂತೆ ಸ್ವಲ್ಪ ಹೆಚ್ಚಿಗೆ ನೀರನ್ನು ಹಾಕಬೇಕಾಗ್ತದೆ. ಹಾಗೆ ಮಳೆಗಾಲದಲ್ಲಿ ನೀರನ್ನು ಹಾಕಬಾರ್ದು. ಹಾಗೆ ಮಳೆಗಾಲದಲ್ಲಿ ಗಿಡದ ಬುಡದಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಬೇಕಾಗ್ತದೆ. ಅದಕ್ಕಾಗಿ ನಾವು ಗಿಡವನ್ನು ನಡುವಂತಹ ಸಮಯದಲ್ಲಿ ಪಾಟ್ ಹಾಗೂ ಗ್ರೋ ಬ್ಯಾಗ್ಗಳಿಗೆ ಹಲವಾರು ರಂಧ್ರಗಳನ್ನು, ಹೋಲ್ಗಳನ್ನು ಮಾಡಿ ಗಿಡವನ್ನು ನಡಬೇಕಾಗ್ತದೆ. ಮಳೆಗಾಲದಲ್ಲಿ ನೀರಿನ ಅಂಶ ಹೆಚ್ಚಿಗೆ ಇದ್ದು ಬೇರುಗಳು ಕೊಳೆಯುವಂತಹ ಚಾನ್ಸಸ್ ತುಂಬಾನೇ ಇರ್ತದೆ. ಹಾಗಾಗಿ ನಾನು ಗಿಡಗಳ ಬುಡಕ್ಕೆ ಪ್ಲಾಸ್ಟಿಕ್ ಕವರನ್ನು ಹಾಕಿ ಅದನ್ನು ಸ್ವಲ್ಪ ಸಂರಕ್ಷಿಸಿದ್ದೇನೆ. ಇದರ ಬಗ್ಗೆಯೂ ನಾನು ವಿಡಿಯೋ ಮಾಡಿ ಹಾಕಿದ್ದೇನೆ, ಅದನ್ನು ಕೂಡ ನೀವು ನೋಡಬಹುದು. ಹಾಗೆ ಬೇಸಿಗೆ ಅಂತ ಬಂದಾಗ ಗಿಡದ ಬುಡಕ್ಕೆ ನಾವು ಹಾಕುವಂತಹ ಗೊಬ್ಬರಗಳನ್ನು ಸ್ವಲ್ಪ ಕಡಿಮೆ ಮಾಡಬಹುದು. ನಾವು ಗೊಬ್ಬರ ಹಾಕದೇ ಇದ್ದರೂ ಕೂಡ ಗಿಡಗಳ ತುಂಬ ಹೂವು ಆಗ್ತದೆ. ಹಾಗೆ ಹುಳಗಳ ಒಂದು ಸಮಸ್ಯೆಯೂ ಕೂಡ ಕಡಿಮೆ ಇರ್ತದೆ. ಹಾಗೆ ಬೇಸಿಗೆಯಲ್ಲಿ ಮಲ್ಲಿಗೆ ಗಿಡಗಳಿಗೆ ಸ್ವಲ್ಪ ಹೆಚ್ಚಿಗೆ ನೀರು ಅಗತ್ಯ ಅಂತ ಹೇಳಬಹುದು. ಕೆಲವೊಮ್ಮೆ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಕೂಡ ನೀರನ್ನು ಹಾಕುವ ಅಗತ್ಯ ಬರ್ತದೆ. ತುಂಬ ಬಿಸಿಲು ಇದ್ದಾಗ ಮಣ್ಣು ಬೇಗನೆ ಡ್ರೈ ಆಗ್ತದೆ. ಆ ಸಮಯದಲ್ಲಿ ನಾವು ಗಿಡಗಳಿಗೆ ನೀರನ್ನು ಹಾಕಬೇಕಾಗ್ತದೆ.
ಹಾಗೆ ಆರು ತಿಂಗಳ ತನಕ ನಾವು ಗಿಡದ ಒಂದು ಚಿಗುರನ್ನು ಚಿವುಟಿ ಗಿಡದಲ್ಲಿ ಹೂವು ಬರದಂತೆ ನೋಡಿಕೊಳ್ಬೇಕಾಗ್ತದೆ. ಕೆಲವೊಮ್ಮೆ ಗಿಡಗಳು ಬೇಗನೆ ಬೆಳೆದು ಮೂರು ತಿಂಗಳಲ್ಲೇ ಅಗಲವಾಗಿ ಬೆಳೆಯುತ್ತದೆ. ಆ ಸಮಯದಲ್ಲಿ ನಾವು ಮೂರು ತಿಂಗಳ ನಂತರ ಗಿಡದಲ್ಲಿನ ಹೂವನ್ನು ತೆಗೆಯಬಹುದು. ಅಂದರೆ ನಾವು ಅದರ ನಂತರ ಚಿಗುರನ್ನು ಚಿವುಟದೆ ಹಾಗೆ ಬಿಡಬೇಕು. ಚಿಗುರು ಸ್ವಲ್ಪ ದೊಡ್ಡದಾದ ನಂತರ ಅದರಿಂದ ನಾವು ಹೂವನ್ನು ಪಡೆಯಬಹುದು. ಹೂವನ್ನು ತೆಗೆದ ನಂತರ ನಾವು ಅದರ ಪುಷ್ಪಪತ್ರೆಯನ್ನು ಕಟ್ ಮಾಡಬೇಕಾಗ್ತದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಇದೇ ಪುಷ್ಪಪತ್ರೆ, ಹೂ ಮುಗಿದಂತಹ ಭಾಗ. ಅದನ್ನು ನೀವು ಈ ರೀತಿಯಾಗಿ ಕಟ್ ಮಾಡಬೇಕಾಗ್ತದೆ. ನೀವು ಕಟ್ ಮಾಡುವಾಗ ಅದರ ಹಿಂದಿನ ಒಂದು ಎಲೆಯನ್ನು ಸೇರಿಸಿ ಕಟ್ ಮಾಡಬಹುದು ಅಥವಾ ಅದನ್ನು ಮಾತ್ರ ಕಟ್ ಮಾಡಬಹುದು. ಕಟ್ ಮಾಡಿದಂತಹ ಜಾಗದಲ್ಲಿ ಪುನಃ ಎರಡು ಚಿಗುರುಗಳು ಬಂದು ಗಿಡಗಳು ಬುಷ್ ಆಗ್ತದೆ. ಹಾಗೆ ಮುಂದೆ ಬಂದಂತಹ ಎರಡು ಚಿಗುರಿನಲ್ಲಿ ಹೆಚ್ಚಿನ ಹೂವನ್ನು ನೀವು ಪಡೆಯಬಹುದು. ಕೆಲವೊಮ್ಮೆ ನಮಗೆ ಗಿಡದಿಂದ ಮೊಗ್ಗನ್ನು ತೆಗೆಯಲು ಸಮಯ ಇಲ್ಲದೇ ಇದ್ದಾಗ ಮಾರನೇ ದಿನ ಅದು ಅರಳಿರ್ತದೆ. ಅರಳಿದಂತಹ ಹೂವನ್ನು ನಾವು ಗಿಡದಲ್ಲಿ ಬಿಡದೆ ಅದನ್ನು ನಾವು ತೆಗೆಯಬೇಕಾಗ್ತದೆ. ಹಾಗೆ ನೀವು ಗಿಡದಲ್ಲಿ ಇಟ್ಟಲ್ಲಿ ಹುಳಗಳ ಸಮಸ್ಯೆ ಜಾಸ್ತಿ ಆಗ್ತದೆ ಅಂತಲೇ ಹೇಳಬಹುದು. ಒಂದು ವೇಳೆ ಗಿಡಗಳಲ್ಲಿ ಹುಳಗಳು ಕಂಡು ಬಂದಲ್ಲಿ, ಅಂದರೆ ಪ್ರಾರಂಭದಲ್ಲಿ ನಿಮಗೆ ಅಷ್ಟೊಂದು ಹುಳಗಳ ಸಮಸ್ಯೆ ಕಾಣಲಿಕ್ಕೆ ಇಲ್ಲ, ಹೂ ಆದ ನಂತರ ನೀವು ಗಿಡಗಳಲ್ಲಿ ಹುಳಗಳ ಸಮಸ್ಯೆಯನ್ನು ಕಾಣಬಹುದು. ಹಾಗೆ ಕೆಲವೊಂದು ಏರಿಯಾಗಳಲ್ಲಿ ಹುಳಗಳ ಸಮಸ್ಯೆ ಇರುವುದಿಲ್ಲ, ಕೆಲವೊಂದು ಏರಿಯಾಗಳಲ್ಲಿ ಹುಳಗಳ ಸಮಸ್ಯೆ ಜಾಸ್ತಿ ಇರ್ತದೆ ಅಂತಲೇ ಹೇಳಬಹುದು. ಆಗ ನೀವು ನಿಮ್ಮ ಹತ್ತಿರದ ಫರ್ಟಿಲೈಸರ್ ಶಾಪ್ಗೆ ಹೋಗಿ ಅಲ್ಲಿ ನಿಮಗೆ ಹುಳಗಳಿಗೆ ಹಾಕುವಂತಹ ಯಾವುದೇ ಒಂದು ಮೆಡಿಸಿನನ್ನು ತಂದು ಸರಿಯಾದ ಪ್ರಮಾಣದಲ್ಲಿ ಗಿಡಗಳಿಗೆ ಸ್ಪ್ರೇ ಮಾಡಬೇಕಾಗ್ತದೆ. ನೀವು ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅಂತ ಇದ್ದಲ್ಲಿ ನಿಮ್ಮ ಊರಿನಲ್ಲಿ ಎಲ್ಲಿ ಫರ್ಟಿಲೈಸರ್ ಶಾಪ್ ಇದೆ ಅದನ್ನು ಒಮ್ಮೆ ನೀವು ಗಮನಿಸಿಕೊಳ್ಳಿ. ಆ ಶಾಪ್ನಲ್ಲಿ ನಿಮಗೆ ಮಲ್ಲಿಗೆ ಗಿಡಗಳಿಗೆ ಹಾಕುವಂತಹ ಎಲ್ಲ ಮೆಡಿಸಿನ್ಗಳು ಸಿಗ್ತದೆ. ನಿಮಗೆ ಹುಳಗಳ ಸಮಸ್ಯೆ ಇದ್ದಲ್ಲಿ ಹುಳಗಳಿಗೆ ಹಾಕುವಂತಹ ಮೆಡಿಸಿನನ್ನು ಸ್ಪ್ರೇ ಮಾಡಬಹುದು. ಹಾಗೆ ವೈಟ್ ಫ್ಲೈಸ್ನ ಸಮಸ್ಯೆ ಬಂದಾಗ ಪೆಗಾಸಸ್ಸನ್ನು ನೀವು ಸ್ಪ್ರೇ ಮಾಡಬೇಕಾಗ್ತದೆ. ಹೀಗೆ ಕೆಲವೊಮ್ಮೆ ಗಿಡಗಳಿಗೆ ಬರುವಂತಹ ರೋಗಗಳಿಗೆ ಬೇರೆ ಬೇರೆ ರೀತಿಯಾದ ಮೆಡಿಸಿನ್ ಆ ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗ್ತದೆ. ಅದನ್ನು ನೀವು ಹಾಕಿ ನೀವು ಗಿಡಗಳನ್ನು ಬೆಳೆಸಬಹುದು. ಹಾಗೆ ಗಿಡಗಳಲ್ಲಿ ಹೆಚ್ಚಿನ ಹೂವನ್ನು ಪಡೆಯಲು ಅದಕ್ಕಾಗಿಯೂ ಕೂಡ ನಿಮಗೆ ಏನಾದರೂ ಒಂದು ಮೆಡಿಸಿನ್ ಸಿಗ್ತದೆ, ಅದನ್ನು ಕೂಡ ನೀವು ಬಳಸಬಹುದು. ಹಾಗೆ ಮಲ್ಲಿಗೆ ಗಿಡಗಳಿಗೆ ಯಾವೆಲ್ಲ ಗೊಬ್ಬರವನ್ನು ಹಾಕಬಹುದು ಅಂದರೆ ಹಟ್ಟಿ ಗೊಬ್ಬರ ಹಾಕಬಹುದು, ಹಾಗೆ ನೆಲಗಡಲೆ ಹಿಂಡಿಯನ್ನು ಹಾಕಬಹುದು, ಬೇವಿನ ಹಿಂಡಿಯನ್ನು ಹಾಕಬಹುದು, ಹರಳು ಹಿಂಡಿಯನ್ನು ಹಾಕಬಹುದು. ಹಾಗೆಯೇ ಎರೆಹುಳು ಗೊಬ್ಬರ ಸಿಗ್ತದೆ, ಅದನ್ನು ಹಾಕಬಹುದು. ಕಂಪೋಸ್ಟ್ ಗೊಬ್ಬರವನ್ನು ಮನೆಯಲ್ಲೇ ತಯಾರಿಸ್ತಾರೆ, ಅದನ್ನು ಕೂಡ ಹಾಕಬಹುದು. ಈ ರೀತಿಯಾಗಿ ಯಾವುದೇ ಒಂದು ಗೊಬ್ಬರವನ್ನು ಹಾಕಿ ಈ ಮಲ್ಲಿಗೆ ಗಿಡಗಳನ್ನು ಬೆಳೆಸಬಹುದು. ಆದರೆ ಈ ಸಗಣಿ ಗೊಬ್ಬರ ಅಂದರೆ ಹಟ್ಟಿ ಗೊಬ್ಬರವನ್ನು ಹಾಕುವಾಗ ಹಸಿ ಸಗಣಿಯನ್ನು ಗಿಡಗಳಿಗೆ ಹಾಕಬಾರ್ದು. ಅದು ಸರಿಯಾಗಿ ಒಣಗಿದ ನಂತರವೇ ಗಿಡಗಳಿಗೆ ಹಾಕಬೇಕಾಗ್ತದೆ. ಇದಿಷ್ಟು ವಿಷಯವನ್ನು ನೀವು ಗಮನದಲ್ಲಿಟ್ಟುಕೊಂಡು ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದಾಗ ಖಂಡಿತವಾಗಿಯೂ ಸಕ್ಸಸ್ ಸಿಕ್ಕೇ ಸಿಗ್ತದೆ.
ಹಾಗೆಯೇ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸುವ ಮೊದಲು ನಿಮ್ಮ ಊರಿನಲ್ಲಿ ಈ ಮಲ್ಲಿಗೆಗೆ ಡಿಮಾಂಡ್ ಇದೆಯಾ, ಮಾರುಕಟ್ಟೆ ಇದೆಯಾ ಅಂತ ನೋಡಿಕೊಳ್ಬೇಕಾಗ್ತದೆ. ಗಿಡಗಳು ದೊಡ್ಡದಾಗಿ ಗಿಡಗಳ ತುಂಬ ಹೂವಾದ ನಂತರ ಮಾರುಕಟ್ಟೆಯನ್ನು ಹುಡುಕಿ ಹೋಗುವುದಲ್ಲ, ಅದರ ಮೊದಲೇ ಮಾರುಕಟ್ಟೆ ಇದೆಯಾ ಅಂತ ನೋಡಿಕೊಳ್ಬೇಕು. ಹಾಗೆ ಅಲ್ಲಿ ಒಳ್ಳೆಯ ರೇಟ್ ಸಿಗ್ತದಾ ಅಂತಲೂ ಕೂಡ ನೀವು ನೋಡ್ಕೊಳ್ಬೇಕಾಗ್ತದೆ. ಮಲ್ಲಿಗೆ ಕೃಷಿ ಅನ್ನುವುದು ತುಂಬ ಕಷ್ಟದ ಕೆಲಸವೂ ಅಲ್ಲ, ತುಂಬ ಸುಲಭನೂ ಅಲ್ಲ ಅಂತಲೇ ಹೇಳಬಹುದು. ಯಾಕಂದರೆ ಗಿಡದಲ್ಲಿ ಆದಂತಹ ಮೊಗ್ಗನ್ನು ತೆಗೆಯುವುದು, ಹಾಗೆ ಅದನ್ನು ಕಟ್ಟುವುದು, ಮಾರುಕಟ್ಟೆಗೆ ನೀಡುವುದು, ಹಾಗೆ ಕಳೆ ಗಿಡಗಳು ಬಂದಾಗ ಅದನ್ನು ತೆಗಿಬೇಕಾಗ್ತದೆ, ಆಗಾಗ ಗೊಬ್ಬರಗಳನ್ನು ಹಾಕಬೇಕಾಗ್ತದೆ. ಹೀಗೆ ಹಲವಾರು ಕೆಲಸಗಳನ್ನು ನಾವು ಮಾಡ್ತಾ ಇರಬೇಕಾಗ್ತದೆ. ಈ ಮಲ್ಲಿಗೆ ಕೃಷಿ ಅಂತ ನಾವು ಪ್ರಾರಂಭಿಸಿದ ನಂತರ ತುಂಬಾ ಬ್ಯುಸಿ ಆಗ್ತೇವೆ ಅಂತಲೇ ಹೇಳಬಹುದು. ಹೀಗೆ ಈ ಮಲ್ಲಿಗೆ ಕೃಷಿ ಮಾಡುವಾಗ ತುಂಬಾ ಹಾರ್ಡ್ ವರ್ಕ್ ಮಾಡಬೇಕಾಗ್ತದೆ, ಹಾಗೆ ತುಂಬ ತಾಳ್ಮೆಯಿಂದ ಮಾಡಬೇಕಾಗ್ತದೆ. ಇಂದಿನ ವಿಡಿಯೋದಲ್ಲಿ ಕಮೆಂಟ್ನಲ್ಲಿ ಒಬ್ಬರು ಕೇಳಿರುವಂತಹ ಪ್ರಶ್ನೆ, ಅಥವಾ ಅವರು ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅಂತ ಅಂದುಕೊಂಡಿದ್ದಾರೆ, ಯಾವ ರೀತಿಯಲ್ಲಿ ಸ್ಟಾರ್ಟ್ ಮಾಡಬೇಕು, ಯಾವುದೇ ನಾಲೆಜ್ ಇಲ್ಲದೆ ಹೇಗೆ ಸ್ಟಾರ್ಟ್ ಮಾಡುವುದು ಅಂತ ಕೇಳಿಕೊಂಡಿದ್ದಾರೆ. ಅದಕ್ಕಾಗಿ ಅವರಿಗೆ ಸ್ವಲ್ಪ ಧೈರ್ಯವನ್ನು ತುಂಬಿದ್ದೇನೆ. ಈ ಮಲ್ಲಿಗೆ ಕೃಷಿ ಅನ್ನೋದು ತುಂಬ ಕಷ್ಟ ಅಂತ ಎಲ್ಲ, ಸ್ವಲ್ಪ ಮನಸ್ಸು ಮಾಡಿದರೆ ತುಂಬ ಈಸಿಯಲ್ಲಿ ಮಾಡಬಹುದು. ಹಾಗೆ ಇದರಲ್ಲಿ ನಾವು ಸಾಧನೆಯನ್ನು ಕೂಡ ತುಂಬ ಸುಲಭದಲ್ಲೇ ಮಾಡಬಹುದು. ನೀವು ಧೈರ್ಯದಿಂದ ಹತ್ತು ಗಿಡಗಳನ್ನು ತಂದು ನಡಿ, ನಂತರ ನನ್ನ ವಿಡಿಯೋಸ್ಗಳನ್ನು ನೋಡಿ. ಹಾಗೆ ನನಗೆ ಕಮೆಂಟ್ನಲ್ಲಿ ನೀವು ನಿಮಗೆ ಬಂದಂತಹ ಡೌಟ್ಗಳನ್ನು ಕೇಳಬಹುದು. ಏನಾದರೂ ಸಮಸ್ಯೆ ಬಂದರೆ ನನಗೆ ವಾಟ್ಸಪ್ಪಲ್ಲಿ ನೀವು ನಿಮ್ಮ ಗಿಡದ ಫೋಟೋಗಳನ್ನು ಕಳಿಸಬಹುದು. ನಾನು ನನಗೆ ತಿಳಿದಷ್ಟು ನಿಮಗೆ ಸಜೆಷನನ್ನು ನೀಡ್ತೇನೆ, ಅದರ ಬಗ್ಗೆ ಮಾಹಿತಿಯನ್ನು ನೀಡ್ತೇನೆ, ಯಾವ ರೀತಿಯಲ್ಲಿ ಅದನ್ನು ಸರಿಪಡಿಸಬಹುದು ಅದನ್ನು ಕೂಡ ತಿಳಿಸ್ತೇನೆ. ನಿಮಗೆ ಈ ಮಲ್ಲಿಗೆ ಕೃಷಿಯಲ್ಲಿ ಬರಬೇಕು ಅಂತ ಆಸೆ ಇದ್ದಲ್ಲಿ ಖಂಡಿತವಾಗಿಯೂ ಮಲ್ಲಿಗೆ ಕೃಷಿಯನ್ನು ಮಾಡಿ ಅಂತ ಹೇಳ್ತಾ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.